B K P ನ್ಯೂಸ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ಹಾಗೂ ಈ ದಿನದ ಶುಭೋದಯ. ದಿನಾಂಕ ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು. ಈ ದಿನದ ತಿಥಿ ಷಷ್ಠಿ, ಶುಕ್ಲಪಕ್ಷ, ರೋಹಿಣಿ ನಕ್ಷತ್ರ, ಯೋಗದಲ್ಲಿ ಸೌಭಾಗ್ಯ, ಕರ್ಣದಲ್ಲಿ ಕೌಳವ, ಗುರುವಾರ, ವಸಂತ ಋತು, ಉತ್ತರಾಯಣ, ವಿಶ್ವಾವಸು ಸಂವತ್ಸರ. ಅದೇ ರೀತಿ ಈ ದಿನದ ಸೂರ್ಯೋದಯ ಆರು ಗಂಟೆ ಹದಿನೆಂಟು ನಿಮಿಷ ಹದಿಮೂರು ಸೆಕೆಂಡುಗಳು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈ ದಿನದ ದ್ವಾದಶ ರಾಶಿಗಳ ಫಲಾಫಲಗಳನ್ನು ತಿಳಿಯೋಣ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅದೇ ರೀತಿಯಲ್ಲಿ ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸ ಮಹಾ ಕೃತಕನಾಶನಂ ಅಂತ ಹೇಳ್ತಾ ಈ ದಿನದ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಬದಲಾವಣೆ ಬದಲಾವಣೆ ಅಂತಕ್ಕಂಥ ವಿಚಾರ ತಿಳಿಸ್ತೀನಿ. ಇವತ್ತಿನ ದಿನ ಯಾರೆಲ್ಲ ಮೇಷರಾಶಿ ಹೊಂದಿರತಕ್ಕಂಥ ವ್ಯಕ್ತಿಗಳಿದ್ದೀರಾ, ಇವ್ರಿಗೆ ಇವತ್ತು ಅನುಕೂಲಕರವಾದಂತಹ ದಿನ. ಯಾವುದೇ ಡಿಸಿಷನ್ನ ತಗೋಬೇಕು ಅಂತಂದರೆ ಇವತ್ತು ಸೂಕ್ತವಾದಂತಹ ದಿನ. ಹಣ ಹೂಡಿಕೆ ಮಾಡೋದಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಇನ್ನು ಯಾವುದೇ ವಿಚಾರದಲ್ಲೂ ಕೂಡ ನೀವು ಇವತ್ತೇನು ಡಿಸಿಷನ್ ತೊಗೊಳ್ತೀರಾ ತುಂಬ ಅನುಕೂಲಕರವಾಗಿರುತ್ತೆ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ವಿದ್ಯಾರ್ಥಿಗಳಿಗೆ ಅನುಕೂಲ, ಸಾಮಾಜಿಕ ಸ್ಥಿರತೆ, ಅದೇ ರೀತಿ ಗುರು ಹಿರಿಯರ ಆಶೀರ್ವಾದ ಅತ್ಯವಶ್ಯಕವಾಗಿ ಬೇಕಾಗಿರುತ್ತೆ ಈ ದಿನ. ಸಂಗಾತಿಯೊಡನೆ ಉತ್ತಮ ಬಾಂಧವ್ಯ, ವ್ಯಾಪಾರ, ವ್ಯವಹಾರ, ಉದ್ದಿಮೆ, ಕುಶಲಕರ್ಮಿಗಳು, ಕಾರ್ಮಿಕರಿಗೆ ಈ ದಿನ ಲಾಭದಾಯಕವಾಗಿರ್ತಕ್ಕಂಥದ್ದು. ರೈತರಿಗೆ ಅನುಕೂಲಕರವಾದಂತಹ ದಿನ. ಅದೇ ರೀತಿ ಇನ್ನೂ ಹೆಚ್ಚಿನ ಸಾಮರಸ್ಯತೆ ನಿಮ್ಮ ಕುಟುಂಬದಲ್ಲಿ ಬರಬೇಕು ಅಂದರೆ ಮಕ್ಕಳೊಡನೆ ಸಂತೋಷವಾಗಿ ಇವತ್ತಿನ ದಿನ ಇರಬೇಕಾಗತ್ತೆ. ನೀವು ಇದ್ದಷ್ಟು ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ನೋಡ್ಬೋದು. ಅದೇ ರೀತಿ ಮೇಷರಾಶಿನವರು ಇನ್ನೂ ಹೆಚ್ಚಿನ ಶುಭಫಲಗಳನ್ನ ನೋಡಬೇಕು ಅಂದರೆ ಕಾಲಭೈರವಾಷ್ಟಕ ಅಥವಾ ಕಾಲಭೈರವೇಶ್ವರನ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ಕೊಡ್ತಾ, ಇನ್ನು ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಆತ್ಮಸ್ಥೈರ್ಯ, will power ಅಂದ್ರೆ ಅಂದರೆ ಇವತ್ತಿನ ದಿನ ನಿಮ್ಮ ನಂಬಿಕೆಯ ಜೀವನದ ಏನೆಲ್ಲ ಏಡುಗಾಡುಗಳನ್ನು ನೀವು ನೋಡಿರ್ತೀರ, ಅನುಭವಿಸಿರ್ತೀರ, ಇವತ್ತು ಆ ಆತ್ಮಸ್ಥೈರ್ಯ ನಿಮ್ಮನ್ನು ಉತ್ತುಂಗಕ್ಕೆ ಕರ್ಕೊಂಡೋಗುವಂತಹ ಸಂದರ್ಭ.
ಅದೇ ರೀತಿ ಹಣಕಾಸಿನ ವಿಚಾರದಲ್ಲಿ ಲಾಭ, ಕುಟುಂಬದಲ್ಲಿ ಉತ್ತಮ ವಾತಾವರಣ, ಹೊರಗಡೆ ಮಿತ್ರರಿಂದ ಸಣ್ಣ ಮಟ್ಟಿಗಿನ ಜಗಳಗಳು, ಗಲಾಟೆ ಗದ್ದಲಗಳು ಉಂಟಾಗುತ್ತೆ, ಜಾಗ್ರತೆಯಿಂದಿರಿ. ವ್ಯಾಪಾರ ಉದ್ದಿಮೆದಾರರಿಗೆ ಈ ದಿನ ಶುಭ ಫಲಗಳನ್ನು ನೋಡ್ಬೋದು. ಕುಶಲಕರ್ಮಿಗಳು, ಕಾರ್ಮಿಕರು, ರೈತರು, ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂತಹ ದಿನ. ಅದೇ ರೀತಿ ಸಣ್ಣ ಪುಟ್ಟ ಆದಂತಹ ಕ್ಷೋಭೆ ಉಂಟಾಗತಕ್ಕಂತಹ, ಮನಸ್ತಾಪ ಉಂಟಾಗುವಂತಹ ದಿನ ಕೂಡ ಹೌದು. ಆದಷ್ಟು ಜಾಗ್ರತೆಯಿಂದಿರಿ ಅಂತ ವಿಚಾರ ತಿಳಿಸ್ತಾ ಈ ದಿನ ಈಶ್ವರ, ಕಾಲಭೈರವೇಶ್ವರ, ಹನುಮಂತ ದೇವರನ್ನು ನೀವು ಆರಾಧನೆ ಮಾಡಿದ್ದಲ್ಲಿ ಅಥವಾ ದರ್ಶನ ಪಡೆದಿದ್ದೇ ಆದಲ್ಲಿ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೀವು ನೋಡಬಹುದು. ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತು ಆಮಂತ್ರಣ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವತ್ತು ನಿಮ್ಮನ್ನು ಗೊತ್ತೋ ಗೊತ್ತಿಲ್ಲದೆ ಇರತಕ್ಕಂತಹ ಪ್ರದೇಶಗಳಲ್ಲಿ ಪ್ರಯಾಣ ಮಾಡುವಂಥ ಸಂದರ್ಭ ಎದುರಾಗುತ್ತೆ, ಪ್ರವೇಶ ಕೊಡ್ತಕ್ಕಂಥ ಸಂದರ್ಭ ಎದುರಾಗುತ್ತೆ. ಮಿತ್ರರನ್ನು, ಶತ್ರುಗಳನ್ನು ಸ್ವಲ್ಪ ಅವಲೋಕಿಸಿ, ಅವಲೋಕನೆ ಮಾಡಿದ ನಂತರ ಅವರನ್ನು ಅವಲಂಬಿಸಿ, ಸರಿನಾ ತಪ್ಪ ಎರಡನ್ನೂ ಜಡ್ಜ್ಮೆಂಟ್ ನೀವೇ ಮಾಡಿ. ಆಮೇಲೆ ಪ್ರವಾಸ ಅಥವಾ ಪ್ರಯಾಣ, ಇನ್ನೊಂದು ಕಾರ್ಯಕ್ರಮಗಳು, ವ್ಯಾಪಾರ ಉದ್ದೇಶಗಳಲ್ಲಿ ಜಾಗೃತರಾಗಿ. ಶತ್ರುಗಳಿಂದ ತೊಂದರೆ ಆಗತಕ್ಕಂತಹ ದಿನ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ವಿದ್ಯಾರ್ಥಿಗಳಿಗೆ ಅನುಕೂಲ, ರೈತರಿಗೆ ಅನುಕೂಲ. ಎಲ್ಲ ಒಂದು ಕಡೆ ಸಂಗಾತಿಯೊಡನೆ ಮುನಿಸುಂಟಾಗುವಂತಹ, ಅಂದರೆ ಸಣ್ಣ ಪುಟ್ಟ ಜಗಳ ಉಂಟಾಗುವಂತಹ ಸಾಧ್ಯತೆಗಳಿದೆ, ಜಾಗ್ರತೆ. ಈ ದಿನ ಕಾಲಭೈರೇಶ್ವರ ದೇವಸ್ಥಾನವನ್ನು ದರ್ಶನ ಮಾಡಿ, ದತ್ತಾತ್ರೇಯನ ದರ್ಶನ ಮಾಡಿ, ಸಾಧ್ಯವಿದ್ದಲ್ಲಿ ಬೆಳ್ಳಿಯ ಗೋದಾನವನ್ನು ಮುತ್ತೈದೆಯರಿಗೆ ದಾನ ಮಾಡಿ ಅಂತ ತಿಳಿಸ್ಕೊಡ್ತಾ ನಾಲ್ಕನೇ ರಾಶಿ ಕಟಕ ರಾಶಿ. ಕಟಕ ರಾಶಿನವ್ರಿಗೆ ಈ ದಿನ ಬುದ್ಧಿವಂತಿಕೆ, ನಿಮ್ಮೆಲ್ಲ ಚಟುವಟಿಕೆಗಳಲ್ಲಿ ಈ ದಿನ ನಿಮ್ಮನ್ನು ನೀವು ಅಳವಡಿಸ್ಕೊಳ್ಬೇಕಾದ್ರೆ ಅತಿಯಾದಂತಹ ನಂಬಿಕೆಯಿಂದ ಅಥವಾ ಅತಿಯಾದಂತಹ ವೈಮನಸ್ಸಿನಿಂದ ಕೂಡಿರುತ್ತೆ. ಬುದ್ಧಿವಂತಿಕೆನ ಈ ಟೈಮಲ್ಲಿ, ಈ ಸಮಯದಲ್ಲಿ ಬಳಕೆ ಮಾಡಬೇಕು ನೀವು. ವಿದ್ಯಾರ್ಥಿಗಳಿಗೆ ಅನುಕೂಲ, ಕುಟುಂಬದಲ್ಲಿ ಅನುಕೂಲ, ಸಂಗಾತಿಯೊಡನೆ ಅನುಕೂಲ, ಮಕ್ಕಳೊಡನೆ ಅದಕ್ಕೂ ಅನುಕೂಲ, ರೈತರಿಗೆ ಅನುಕೂಲ. ಸ್ವಲ್ಪ ಮಟ್ಟಿಗೆ ವಿದ್ಯುತ್ ಆಘಾತಕ್ಕೆ ಒಳಗಾಗುವಂತಹ ಸನ್ನಿವೇಶಗಳು ಹೆಚ್ಚಿಗೆ ಇರುತ್ತೆ. ಕಟಕ ರಾಶಿನವ್ರಿಗೆ ವಿದ್ಯುತ್ ಹಾಕ ಆಘಾತ ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಇರಲಿ. ಈ ದಿನ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಅಂದರೆ ಮನೆಯ ದೇವರ ಆರಾಧನೆಯನ್ನು ಮಾಡಿ, ಗುರು ಹಿರಿಯರಿಂದ ಆಶೀರ್ವಾದವನ್ನು ಪಡೆದು ಮುಂದಿನ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿ. ಇನ್ನು ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ದುಂದು ವೆಚ್ಚ, ಅದೇ ರೀತಿ ಸಮಯ ವ್ಯರ್ಥ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ನೂರು ರೂಪಾಯಿ ಇರತಕ್ಕಂತಹ ಪದಾರ್ಥನ ನೀವು ಐನೂರು ರೂಪಾಯಿ ಕೊಟ್ಟು ಕೊಂಡ್ಕೊಳ್ಳುವಂಥ ಪರಿಸ್ಥಿತಿ ಇವತ್ತು ನಿಮ್ಮದಾಗುತ್ತೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ತುಂಬ ರೀತಿಯ ಹಣದ ವ್ಯಯ ಆಗುತ್ತೆ. ಗೊತ್ತೋ ಗೊತ್ತಿಲ್ಲದೆ ಯಾವುದ್ಯಾವುದೋ ಜಾಗಗಳಿಗೆ ಹೋಗ್ಬಿಡುವಂಥದ್ದು, ಒಂದಕ್ಕೆರಡರಷ್ಟು ಹಣ ಕೊಟ್ಟು ಪರ್ಚೇಸ್ ಮಾಡತಕ್ಕಂಥದ್ದು ಈ ದಿನದಿಂದಾಗುತ್ತೆ. ಕುಟುಂಬದಲ್ಲಿ ಉತ್ತಮ ವಾತಾವರಣ, ಮಾನಸಿಕವಾಗಿ ಉಲ್ಲಾಸಿತರಾಗಿರ್ತಾರೆ. ವಿದ್ಯಾರ್ಥಿಗಳ ಅನುಕೂಲ, ರೈತರಿಗೆ ಅನುಕೂಲ, ಕಾರ್ಮಿಕರಿಗೆ ಅನುಕೂಲ. ಆದರೂ ಕೂಡ ವಾಹನವನ್ನು ಚಲಾವಣೆ ಮಾಡಬೇಕಾದ್ರೆ ಸಿಂಹರಾಶಿನವರು ಜಾಗ್ರತೆಯಿಂದ ಇರಿ ಅಂತ ತಿಳಿಸ್ಕೊಡ್ತಾ, ಗಾಯತ್ರಿ ದೇವಿ, ದುರ್ಗಾ ಪರಮೇಶ್ವರಿ, ಕಾಲಭೈರವೇಶ್ವರನ ಆರಾಧನೆ ಮಾಡಿದ್ದಲ್ಲಿ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು. ಆರನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಆಸಕ್ತಿದಾಯಕವಾಗಿರ್ತಕ್ಕಂತಹ ದಿನ. ಅದೇ ರೀತಿ ಅದೇ ರೀತಿ ಆತ್ಮಸ್ಥೈರ್ಯ ಆತ್ಮಸ್ಥೈರ್ಯ ಮತ್ತು ಆಸಕ್ತಿದಾಯಕ ಅಂದರೆ ನಿಮ್ಮಲ್ಲಿ ಏನೋ ಇರತಕ್ಕಂತಹ ವಿದ್ಯೆ ಅಥವಾ ನಿಮ್ಮಲ್ಲಿರ್ತಕ್ಕಂಥ ಏನೋ ಒಂದು ಶಕ್ತಿ ಇನ್ನೊಬ್ಬರನ್ನ ನಿಮ್ಮ ಕಡೆಗೆ ಆಕರ್ಷಣೆ ಮಾಡತಕ್ಕಂತಹ ವ್ಯಕ್ತಿತ್ವ ಇವತ್ತಿನ ದಿನ ನಿಮ್ಮದಾಗಿರುತ್ತೆ. ಅದೇ ರೀತಿ ಆಸಕ್ತಿದಾಯಕ ಅಂದರೆ ಕೆಲವೊಂದ್ಸಲ ನೀವು ಕೂಡ ಕೆಲಸದ ವಿಚಾರದಲ್ಲಿ ಹೊಸ ಉದ್ಯೋಗಗಳಲ್ಲಿ ಇರ್ತಕ್ಕಂಥವ್ರಿಗೆ, ಹೊಸ ಉದ್ಯೋಗಗಳನ್ನು ಹುಡುಕ್ತಿರ್ತಕ್ಕಂಥವ್ರಿಗೆ ಇವತ್ತು ಹೆಚ್ಚಿನ ಸಂಪದ್ಭರಿತವಾದಂತಹ ಅಥವಾ ನಿಮಗೆ ಇಷ್ಟವಾಗಿರ್ತಕ್ಕಂತಹ ಉದ್ಯೋಗಗಳಲ್ಲಿ ತೊಡಕೊಳ್ಳೋಕ್ಕೆ ಹೆಚ್ಚಿನ ಆಸಕ್ತಿಯನ್ನು ನೀವು ತೋರಿಸ್ತೀರಾ. ರೈತರಿಗೆ ಅನುಕೂಲ, ಕುಶಲ ಕಾರ್ಮಿಕರಿಗೆ, ರಂಗಕರ್ಮಿಗಳಿಗೆ ಈ ದಿನ ಶುಭ ದಿನ. ಅದೇ ರೀತಿ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಅಂದರೆ ಮನೆಯ ದೇವರನ್ನು ಆರಾಧನೆ ಮಾಡಿ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿ, ಗುರು ಹಿರಿಯರ ಆಶೀರ್ವಾದವನ್ನು ಪಡೆದು ಮುಂದಿನ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಿ. ಏಳನೇ ರಾಶಿ ತುಲಾರಾಶಿ. ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ನಿರಂತರ ಯಶಸ್ಸು. ನಿರಂತರ ಯಶಸ್ಸು ಅಂತಂದರೆ ಈ ಹಿಂದೆ ನೀವು ಕಷ್ಟಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ, ಭೂಮಿಯ ಪರಾಭಾರ ವಿಚಾರಗಳಲ್ಲಿ, ಭೂಮಿಯಲ್ಲಿ ಬೆಳೆದಿರ್ತಕ್ಕಂತಹ ಬೆಳೆಯ ವಿಚಾರದಲ್ಲಿ, ಮನೆ ಕಟ್ಟುವಿಕೆಯ ವಿಚಾರದಲ್ಲಿ ಏನೆಲ್ಲ ಹಣಕಾಸಿನ ವಿಚಾರ ಇದೆ ಇವತ್ತು ಅದಕ್ಕೆ ದಾರಿ ಸುಲಲಿತವಾಗಿ ಹಣದ ಲಾಭ ನಿಮಗಾಗತ್ತೆ. ಯಾವುದೇ ವಿಚಾರದಲ್ಲೂ ತರ್ಕಬದ್ಧವಾಗಿ ನಿಯಮಿತವಾಗಿ ನೀವು ಮಾಡಿದ್ದೇ ಆದಲ್ಲಿ ಆ ಯಶಸ್ಸು ಇವತ್ತಿನ ದಿನ ನಿಮ್ಮದಾಗಿರುತ್ತೆ. ಕುಟುಂಬದಲ್ಲಿ ಸಣ್ಣ ಪುಟ್ಟಿನ ಸಾಮರಸ್ಯದ ನಡುವೆ ಬಿರುಕು, ಎಂದೋ ನಡೆದಿರ್ತಕ್ಕಂತಹ ಕಹಿ ಘಟನೆಗಳನ್ನು ಇವತ್ತು ಮೆಲುಕು ಹಾಕುವಂಥ ವಿಚಾರ ಇವತ್ತು ನಿಮ್ಮದಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂತಿರ, ರೈತರಿಗೆ, ಕಾರ್ಮಿಕರಿಗೆ, ಕುಶಲಕರ್ಮಿಗಳಿಗೆ, ರಂಗಭೂಮಿ ಕಲಾವಿದರಿಗೆ ಈ ದಿನ ಅನುಕೂಲಕರವಾದಂತಹ ದಿನ. ಅದೇ ರೀತಿ ದತ್ತಾತ್ರೇಯನ ದರ್ಶನವನ್ನು ಮಾಡಿದ್ದಲ್ಲಿ ಅಥವಾ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಮಾಡಿದ್ದಾಗಿದ್ದಲ್ಲಿ ಈ ದಿನ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೀವು ನೋಡ್ಬೋದು. ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಪುನರಾವರ್ತನೆ ಅಂದರೆ ಈ ಹಿಂದೆ ನಡೆದಿರ್ತಕ್ಕಂಥ ಅತ್ಯುತ್ತಮವಾದ ಘಟನೆಗಳು, ಅತ್ಯುತ್ತಮವಾದಂತಹ ಕನಸು ಇವತ್ತು ನಿಮಗೆ ನನಸಾಗುವಂತಹ ದಿನ. ಈ ಪುನರಾವರ್ತನೆ ಆಗುವಂಥ ವಿಚಾರದಲ್ಲಿ ಹಳೆಯ ವಿಚಾರಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಮೆಲುಕು ಹಾಕುವಂತಹ ಸಂದರ್ಭ ಎದುರಾಗುತ್ತೆ. ಸ್ವಲ್ಪ ಮಟ್ಟಿಗೆ ಕುಟುಂಬದ ಹಿರಿಯರಿಗೆ ದೇಹಾಯಾಸ, ಅನಾರೋಗ್ಯ ಉಂಟಾಗತಕ್ಕಂಥದ್ದಾಗುತ್ತೆ. ತಾಯಿಯ ಆರೋಗ್ಯದಲ್ಲಿ ಏರುಪೇರು ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚು. ವಿದ್ಯಾರ್ಥಿಗಳಿಗೆ ಸೋಮಾರಿತನ ಬರುವಂತಹ ಪರಿಸ್ಥಿತಿ ಹೆಚ್ಚಾಗುತ್ತೆ. ರೈತರಿಗೆ ಅನುಕೂಲಕರವಾದ ದಿನ. ಉದ್ದಿಮೆ ಮತ್ತು ಉದ್ಯಮದಾರರಿಗೆ ಈ ದಿನ ಶುಭ ಫಲಗಳನ್ನು ನೋಡಬಹುದು. ಅದೇ ರೀತಿ ನೀವು ಇವತ್ತು ಹಸುಗಳಿಗೆ, ಅಂದರೆ ಗೋಮಾತೆಗೆ ಅಥವಾ ಗೋಶಾಲೆಗೆ ನಿಮ್ಮ ಕೈಲಾದಂತಹ ಮಟ್ಟಕ್ಕೆ ಗೋಗ್ರಾಸವನ್ನು ನೀಡುವುದರ ಮುಖಾಂತರ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬಹುದು. ಇನ್ನು ಒಂಬತ್ತನೆಯ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿ ಇರತಕ್ಕಂಥ ಈ ದಿನ ಧನಲಾಭ ಧನಲಾಭ ಅದೇ ರೀತಿ ಕೌಟುಂಬಿಕ ಕಲಹ, ಯಾವುದಾದರೂ ಪೆಂಡಿಂಗ್ ಇರತಕ್ಕಂತಹ ಹಣದ ವಿಚಾರದಲ್ಲಿ ಇವತ್ತು ಸಕ್ರಿಯವಾಗಿ ಪಾಲ್ಗೊಂಡಿದ್ದಲ್ಲಿ ಆ ಹಣದ ಅರಿವು ನಿಮಗಾಗಿರುತ್ತೆ. ಹಣದ ಒಳ ಅರಿವು, ನಿಮ್ಮ ಕಡೆಗೆ ಹಣ ಬರ್ತಕ್ಕಂತಹ ಎಲ್ಲ ಸಾಧ್ಯತೆಗಳಿದೆ. ಕಾಲಿಗೆ ಸಣ್ಣ ಪುಟ್ಟ ಪೆಟ್ಟಾಗುವಂತಹ ಸಾಧ್ಯತೆ ಕೂಡ ಇದೆ. ಕುಟುಂಬದಲ್ಲಿ ಕಲುಷಿತ ವಾತಾವರಣ, ಸಣ್ಣ ಪುಟ್ಟಕ್ಕೆ ಸಣ್ಣ ಪುಟ್ಟದಾದಂತಹ ಜಗಳ ವಿಕೋಪಕ್ಕೆ ತಿರುಗುತ್ತೆ. ಮಕ್ಕಳಿಂದ ಆಗತಕ್ಕಂತಹ ಗಲಾಟೆ ಗದ್ದಲಗಳಿಗೆ ಮನಸ್ಸನ್ನು ಕೊಡಬೇಡಿ, ಜಾಗ್ರತೆಯಿಂದಿರಿ. ಅದೇ ರೀತಿ ಧನುಸು ರಾಶಿಯವರಿಗೆ ಇದನ್ನು ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಅಂದರೆ ವಸ್ತ್ರದಾನ, ಯಾವುದಾದರೂ ಕಣ್ಣಿಲ್ಲದ ಮಕ್ಕಳ ಆಶ್ರಮಕ್ಕೆ ನಿಮ್ಮ ಕೈಲಾದಂತಹ ಮಟ್ಟಿಗೆ ಸಹಾಯವನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬಹುದು. ಹತ್ತನೇ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸಂತೋಷ, ಸಂತೋಷದಾಯಕವಾಗಿರ್ತಕ್ಕಂತಹ ದಿನ. ಅಂದರೆ ಮದುವೆಯಾದಂತಹ ದಿನ, ಕುಟುಂಬದಲ್ಲಿ ಮನೆ ಕಟ್ಟಿದಂತಹ ದಿನ, ಇನ್ನೇನೋ ಒಡವೆ ವಸ್ತ್ರಗಳನ್ನು ತೆಗೆ ತೆಗೆದುಕೊಂಡಂತಹ ದಿನ, ಗುರುತಿನಲ್ಲಿ ಇಟ್ಟುಕೊಟ್ಟು ಇಟ್ಟುಕೊಂಡಿರ್ತಕ್ಕಂತಹ ದಿನ ಇವತ್ತು ನಿಮ್ಮನ್ನು ನೆನಪಿಸುತ್ತೆ. ಇನ್ನು ಈ ಸಂತೋಷವನ್ನು ಇನ್ನೂ ದ್ವಿಗುಣಗೊಳಿಸ್ಕೋಬೇಕು ಅಂತಂದರೆ ಪ್ರವಾಸ, ಪುಣ್ಯಕ್ಷೇತ್ರಗಳ ದರ್ಶನ, ಮಕ್ಕಳೊಡನೆ ಸಂಭ್ರಮ ಆಚರಣೆ ಮಾಡ್ತಕ್ಕಂಥದ್ದು, ಕುಟುಂಬದ ಗುರಿ ಹಿರಿಯರ ಜೊತೆಗೆ ಎಲ್ಲಾದರೂ ಒಂದು ಪ್ರವಾಸ ಹೊರಡುವಂತಹ ಸಮೀಕ್ಷೆಯನ್ನು ಮಾಡಿಕೊಂಡ್ರೆ ಇನ್ನೂ ಅನುಕೂಲ ಆಗುತ್ತೆ. ಈ ದಿನ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಶುಭ ಫಲಗಳನ್ನ ನೋಡಬೇಕು ಅಂದರೆ ಅಕ್ವೇರಿಯಂನಲ್ಲಿ ಮೀನು ಸಾಕಿದರೆ ಅವುಗಳಿಗೆ ಆಹಾರ ಅಥವಾ ನದಿಯ ಪಾತ್ರದಲ್ಲಿರ್ತಕ್ಕಂಥ ಮೀನುಗಳಿಗೆ ಆಹಾರ ಕೊಟ್ಟರೆ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೀವು ನೋಡ್ಬೋದು. ಹನ್ನೊಂದನೇ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಹೊಸ ಯೋಜನೆ ಮತ್ತು ಚೈತನ್ಯ. ಏನೆಲ್ಲ ಪ್ಲಾನ್ ಹಾಕಿರ್ತೀರ ಇವತ್ತಿನ ನಿಮ್ಮದು ಆ ಪ್ಲಾನ್ ಸಕ್ಸಸ್ ಆಗುತ್ತೆ. ಮಿತ್ರರನ್ನು ಈ ದಿನ ಆಹ್ವಾನ ಮಾಡುವಂಥ ಸಂದರ್ಭ ಆಗುತ್ತೆ. ಮನೆಗೆ ಹೊಸ ಹೊಸ ಗಣ್ಯ ವ್ಯಕ್ತಿಗಳ ಭೇಟಿಯಾಗುತ್ತೆ. ಶತ್ರುಗಳು ನಿಮ್ಮ ಬೆನ್ನ ಹಿಂದೆ ಕಾಯ್ತಾ ಇದ್ದಾರೆ, ಎಚ್ಚರಿಕೆಯಿಂದಿರಲಿ. ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದ ದಿನ, ರೈತರಿಗೆ ಅನುಕೂಲ.
ಗಣ್ಯ ವ್ಯಕ್ತಿಗಳ ಭೇಟಿಯಿಂದ ಸಣ್ಣ ಪುಟ್ಟ ಜಗಳಗಳುಂಟಾಗುತ್ತೆ, ಜಾಗ್ರತೆ. ಅದೇ ರೀತಿ ಕುಂಭರಾಶಿನವರು ಈ ದಿನ ಏಕಮುಖಿ ರುದ್ರಾಕ್ಷಿಯನ್ನು ಧರಿಸೋದ್ರಿಂದ ಅಥವಾ ಕಾಲಭೈರವನ ದರ್ಶನ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಉತ್ತಮ ಫಲಗಳನ್ನು ನೀವು ನೋಡ್ಬೋದು. ಹನ್ನೆರಡನೇ ರಾಶಿ ಮೀನರಾಶಿ. ಮೀನರಾಶಿನಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಆರೋಗ್ಯ ಸಮಸ್ಯೆ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ, ಜಾಗ್ರತೆಯಿಂದಿರಿ. ಕುಡಿಯುವ ನೀರಿನಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗ್ರತೆ ಇರಲಿ. ಗಂಟಲು ನೋವಾಗ್ಬೋದು, ಕಣ್ಣಿನ ನೋವಾಗ್ಬೋದು, ಹೊಟ್ಟೆಗೆ ಸಂಬಂಧಪಟ್ಟಂತಹ ನೋವಾಗ್ಬೋದು, ಇದ್ದಕ್ಕಿದ್ದಾಗೆ ಪ್ರಾರಂಭ ಆಗುತ್ತೆ, ಜಾಗ್ರತೆಯಿಂದಿರಿ. ಉತ್ತಮ ವೈದ್ಯರನ್ನು ಸಂಪರ್ಕ ಮಾಡೋದ್ರಿಂದ ದೀರ್ಘಕಾಲದ ಸಮಸ್ಯೆಗಳಿಗೆ, ಅಂದರೆ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಗೆ ಇವತ್ತು ಪರಿಹಾರವನ್ನು ಕಾಣಬಹುದು. ಹೊಸ ಉದ್ಯೋಗ ಹುಡುಕ್ತಿರುವಂಥವ್ರಿಗೆ ಇವತ್ತು ಅನುಕೂಲಕರವಾದಂಥ ದಿನ. ವಿದ್ಯಾರ್ಥಿಗಳಿಗೆ, ರೈತರಿಗೆ ಶುಭದಾಯಕವಾದಂತಹ ದಿನ ಇವತ್ತಾಗುತ್ತೆ. ಅದೇ ರೀತಿ ಮೀನರಾಶಿನವರು ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೋಡಬೇಕು ಅಂದರೆ ಪ್ರಾಣಿ ಪಕ್ಷಿಗಳಿಗೆ ಅಥವಾ ಕಾಗೆಗಳಿಗೆ ಆಹಾರವನ್ನು ಕೊಡುವುದರ ಮುಖಾಂತರ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೀವು ಈ ದಿನ ನೋಡಬಹುದು. ಶುಭವಾಗಲಿ.